I, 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 I begin to. I, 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 I begin to.
Hi ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತೇನು ಗೊತ್ತಾ, ಕ್ವಾಟ್ಲೆ ಬನ್ನಿ ತೋರಿಸ್ತೀನಿ. ಏನಾಗಿತ್ತು ಅಂತಂದರೆ, ಮನೆಯಲ್ಲಿ ಇವತ್ತು ಯಾರೂ ಇಲ್ಲ, ಅಮ್ಮನೂ ಇಲ್ಲ, ಮಾಂಸನೂ ಇಲ್ಲ, ಯಾರೂ ಇಲ್ಲ. ನಾನು ಅಕ್ವಾಗಾರ್ಡ್ದು ನೀರು ಆನ್ ಮಾಡಿದ್ದೆ ನೈಟು, ನನಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ಪೈಪು ಓಪನ್ ಆಗಿದೆಯಲ್ಲ, ಈ ಪೈಪಿಂದ ನೈಟೆಲ್ಲ ನೀರು ಕಿತ್ಕೊಂಡು ಕ್ವಾಟ್ಲೆ ಅಂದರೆ ರಾತ್ರಿ ನಾನು ಫುಲ್ಲು ಮಳೆ ಬತ್ತೈತೆ ಅಂತ ಅಂದ್ಕೊಂಡ್ರೆ ಸೌಂಡ್ ಅದು ಫುಲ್ಲು ಏನೇನು ಇಲ್ಲಿ ನೋಡ್ತಾ ಇದ್ರೆ ಇಲ್ಲೆಲ್ಲ ನೀರು ತುಂಬಿ ತುಳ್ಕ ಆಡ್ತಾಯಿತ್ತು. ನೋಡಿ ಇದೊಂದು ವರ್ಷಿಲ್ಲ, ಎಲ್ಲನೂ ವರ್ಷ ಆಯಿತು. ಇದಕ್ಕೂ ಅಷ್ಟೇ, ಇದ್ರ ಮೇಲೆಲ್ಲ ಫುಲ್ಲು ನೀರು ಕುತ್ಕೊಂಡು ಮತ್ತೆ ಬೇರೆದು ಹಾಕಿದ್ದೀನಿ ಬಟ್ಟೆ. ಓ ಇಲ್ಲಿ ಕತೆ ಇದನ್ನು ಮರ್ತೇ ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಯಾವ ಥರ ಇಲ್ಲಿ ಎಲ್ಲ ಆರ್ಬಿಟ್ಟೈತೆ ಯಪ್ಪ, ಕತೆ ಕರ್ಮ ಇಷ್ಟಲ್ಲ ಎಲ್ಲ ನೋಡಿ. ಇದ್ರ ಕೆಳಗಡೆ, ಫ್ರಿಡ್ಜ್ ಕೆಳಗಡೆ, ಮತ್ತು ಇಲ್ಲಿ ನಾನು ಮತ್ತು ಇಲ್ಲಿ ಅಷ್ಟೇ, ಇಲ್ಲೆಲ್ಲ ಇದೆಲ್ಲ ಬಂದ್ಬಿಟ್ಟಿತ್ತು. ನಾನು ಏನಲ್ಲ ಇದು ಬೆಳಗ್ಗೆನೆ ಎದ್ದು ನಾನು ಮಲ್ಕೊಂಡಿದ್ನಾ, ಸೌಂಡ್ ಫುಲ್ ಹಂಗೆ ಕೇಳಿಸ್ತಾ ಇತ್ತು. ಬೆಳಗ್ಗೆನೆ ಎದ್ದು ಬಂದ್ಬಿಟ್ಟು ನೋಡ್ತೀನಿ, ಇಲ್ಲಿ ಕಾಲಿಟ್ಟೆ, ಇಲ್ಲಿ ಇಟ್ಟಿದ ತಕ್ಷಣ ಫುಲ್ಲು ಫುಲ್ಲು ನೀರು. ಏನಿದು ನೀರು, ಮಳೆ ನೀರೇನಾದರೂ ಆರ್ ಸಿ ಸಿ ಏನಾದರೂ ತೂತಾಗ್ಬಿಡ್ತಾ ಅಂತ ನಾನು ಆರ್ ಸಿ ಸಿ ಎಲ್ಲ ನೋಡಿದೆ. ಬಟ್ ಆರ್ ಸಿ ಸಿನೂ ಏನೂ ಆಗಿರಲಿಲ್ಲ. ಆಮೇಲೆ ಇಲ್ಲಿ ಬಂದರೆ ಸಯೋ ಅಂತ ಬತ್ತಾಯ್ತು ಇಲ್ಲಿ ನೀರು. ಆಹಾ, ಆವಾಗ ಗೊತ್ತಾಯಿತು ಕತೆ ಕರ್ಮಗಳಾಗೋದು. ನೋಡಿ ಗೋಡೆ ಗೋಡೆ ನೋಡಿ ಯಾವ ಥರ ಆಗಿದೆ ಕಲರ್ ಎಲ್ಲ ಆರಿ. ಅಯ್ಯೋ ಬಾಚ ಅಷ್ಟರಲ್ಲಿ ಎಲ್ಲ ಬಾಯಿಗೆ ಬಂದ್ಬಿಡ್ತು. ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಕೆಲಸನ, ನಮ್ಮ ಕೈಲಂತೂ ಆಗಲ್ಲ ಬಾಚೋದು, ತುಂಬ ಕಷ್ಟ. ನಾನು ಎದ್ದಿದ್ದು ಟೈಮ್ ಬಂದು ಆರು ಕಾಲು ನಾನು ಎದ್ದಾಗ. ಇವಾಗ ಟೈಮು ಎಂಟು ಗಂಟೆ. ಇಷ್ಟವರೆಗೂ ಬಾಚಿದ್ದೀನಿ. ಬನ್ನಿ, ಮತ್ತು ಇವತ್ತೊಂದು ಇನ್ನೊಂದು ಸರ್ಪ್ರೈಸ್ ಇದೆ. ಏನು ಅಂದರೆ, ಅಭಿಯಾನ್ಗೆ ನಾನು ಏನೋ ಒಂದು ಸರ್ಪ್ರೈಸಾಗಿ ಗಿಫ್ಟ್ ಕೊಡಿಸ್ತಾ ಇದ್ದೀನಿ. ಕೇಳ್ತಾನೆ ಇದ್ದೆ ತುಂಬ ದಿನದಿಂದ ಅಪ್ಪ ಬೇಕು ಅಂತ. ಅದು ಇವತ್ತು ಬಂದಿದೆ. ಓ ಟಿ ಪಿನೂ ಬಂದಿದೆ, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಏನು ಅಂತ ನಿಮಗೆ ಬಂದಮೇಲೆ ನಾನು ಹೇಳ್ತೀನಿ ಯಾವ ಏನದು ಅಂತ. ಮಾನ್ಸ ಫೋನ್ ಮಾಡಿದ್ಲು, ಪಾಪ ಮತ್ತೆ ಹುಷಾರಿಲ್ಲ ಬಾ ಅಂತ. ಚಂದ್ರಬಣ್ಣದಲ್ಲಿ ತೋರಿಸಿದ್ದೆ, ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ದು, ಸ್ವಲ್ಪ ಇನ್ಫೆಕ್ಷನ್ ಆದಂಗಿದೆ ಅಂತ ಹೇಳಿದರು. ನಿನ್ನೆ ಸ್ವಲ್ಪ ಹುಷಾರಾಗಿದ್ದ, ಬಟ್ ಮತ್ತೆ ನೈಟಿಂದ ಮತ್ತೆ ಸಖತ್ ಫೀವರ್ ಇತ್ತಂತೆ, ಮಲಗಲೇ ಇಲ್ವಂತೆ ನೈಟೆಲ್ಲ. ಫೋನ್ ಮಾಡಿದ್ಲು ಬಾ ಅಂತ, ಅದಕ್ಕೆ ಹೋಗ್ತಾ ಇದ್ದೀನಿ. ಹಾಸನಿಗೆ ಕರ್ಕೊಂಡು ಹೋಗ್ತೀನಿ, ರಾಜೀವ್ ಹಾಸ್ಪಿಟ್ಲು. ನಾವು ಯಾವಾಗ್ಲೂ ಅವನ್ನ ಅಲ್ಲಿಗೆ ಕರ್ಕೊಂಡು ಹೋಗೋದು, ಅಲ್ಲಿಗೆ ಸ್ವಲ್ಪ ಅಡಿಕ್ಟ್ ಆಗ್ಬಿಟ್ಟವ್ ನಾವು.
ಬನ್ನಿ ಹೋಗೋಣ ಹಾಸ್ಪಿಟಲ್ಲು, ನೋಡೋಣ ಏನಾಗುತ್ತೆ. ಮತ್ತೆ ಏನಾದರೂ ಅಲ್ಲಿ ಬ್ಲಡ್ ಚೆಕಪ್ ಏನಾರು ಮಾಡಿಸ್ತಾರಾ ಅಥವಾ ಅಡ್ಮಿಂಟ್ ಏನಾದರೂ ಆಗಬೇಕು ಅಂತ ಹೇಳ್ತಾರಾ? ಇನ್ಫೆಕ್ಷನ್ ಆಗಿರೋದ್ರಿಂದ, ಬ್ಲಡ್ ಇನ್ಫೆಕ್ಷನ್ ಆಗಿರೋದ್ರಿಂದ ಅಡ್ಮಿಂಟ್ ಆಗೋವಂಥ ಚಾನ್ಸಸ್ಸು ಸ್ವಲ್ಪ ಜಾಸ್ತಿನೇ ಇದೆ. ನೋಡೋಣ ಏನಾಗುತ್ತೆ ಅಂತ. ಅದೇ ಬೆಳಗ್ಗೆ ಹೇಳ್ದಂಗೆ ಅವ್ಯನ್ಗೆ ಹುಷಾರಿಲ್ಲ ಪಾಪ. ನೋಡಿ ಯಾವ ಥರ ಆಗ್ಬಿಟ್ಟಿದೆ ಮಗು, ನೋಡಿ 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 ಯಾವ ಥರ ಆಗಿದೆ. ನಗಾಡ್ತೈತೆ ಅಂದರೂ ಹುಷಾರಿಲ್ಲ, ಜ್ವರ ಸಿಕ್ಕಾಪಟ್ಟೆ ಜ್ವರ ಬಂದಿದೆ. ಅದಕ್ಕೇನೆ ಹಾಸನ್ಗೆ ಹೋಗ್ತಾ ಇದ್ದೀವಿ, ಹಾಸ್ಪಿಟ್ಲಿಗೆ ತೋರ್ಸೋಣ ಅಂತ. ಹಾಗೇನೆ ನಾನು ಹೇಳೋದಲ್ಲ ಬೆಳಗ್ಗೆ ಒಂದು ಸರ್ಪ್ರೈಸ್ ಇದೆ ಅಂತ. ಅವರು ಫೋನ್ ಮಾಡಿದರು, ಅದು ಆ್ಯಕ್ಚುಲಿ ಹಾಸನಿಂದ ಬರ್ತಿದೆ ಅಂತ ಪಾರ್ಸಲ್ಲು. ಫೋನ್ ಮಾಡಿದರು, ಇಲ್ಲೇ ಆನ್ the way, ಇಲ್ಲೇ ಸಿಕ್ಕಿ ಸರ್ ಕೊಡ್ತೀನಿ ಅಂತ. ಶಾಂತಿಗ್ರಾಮದ ಹತ್ರ ವೆಯ್ಟ್ ಮಾಡಿ, ಇಲ್ಲೇ ಬಂದು ಗಾಡೆ ಗಾರ್ಡನಹಳ್ಳಿಗೆ ಹೋಗ್ಬಿಟ್ಟಿದ್ದೀವಿ, ಗಾರ್ಡನಹಳ್ಳಿಯಿಂದ ಬಂದು ಕೊಡ್ತೀನಿ ಅಂತಂದರು. ಈಗ ಹತ್ತತ್ರ ಶಾಂತಿಗ್ರಾಮ ಟೋಲ್ ಹತ್ರ ಇದ್ದೀನಿ, ಅಲ್ಲಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ ಥರ ಬರುತ್ತದು, ಯಾವ ಪ್ಯಾಕಿಂಗ್ ಯಾವ ಥರ ಇರುತ್ತೆ ಎಲ್ಲ ತೋರಿಸ್ತೀನಿ. ಮತ್ತು ನಾನು ಅದನ್ನು ಸಂಜೆ ಫಿಟ್ ಮಾಡೋದೊಂದು ವೀಡಿಯೋ ಮಾಡ್ತೀನಿ, ಫಿಟ್ಟಿಂಗ್ ಮಾಡೋದು ಯಾವ ಥರ ಫಿಟ್ ಮಾಡೋದು ಅಂತ. ಬಂದು ನಿಂತಿದ್ದೀವಿ, ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಏನೋ ನಾನು ಚಿನ್ನ ಚಿನ್ನ ಆಯ್ ಮಾಡು.
ಫುಲ್ ಸೈಲೆಂಟ್ ಆಗರಿ.
ಯಾಕೆ ಬೇಜಾರಾಗಿದೆಯಾ? ಏನು ಪ್ರಾಬ್ಲಮ್ ನಿನಗೆ? ಏನಿಲ್ಲ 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 ಅಂತೆ. ಅವನಿಗೆ ತುಂಬಾ ಹುಷಾರಿಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟವನೆ. ಮತ್ತು ಹೀಟ್ಗೆಲ್ಲ ಕೈಯಲ್ಲೆಲ್ಲ ಕಾಲಲ್ಲೆಲ್ಲ ಗುಳ್ಳೆ ಮತ್ತು ಮೂಗತ್ರ ಎಲ್ಲ ಗುಳ್ಳೆಗಳಾಗ್ಬಿಟ್ಟಿದ್ದಾವೆ. ಅದಕ್ಕೇ ಏನಕ್ಕೆ ಬೇಕು ಅಂತ ಅತ್ಲಾಗೆ ಹಾಸನ್ಗೆ ಕರ್ಕೊಂಡು ಹೋಗ್ತೀನಿ ತೋರ್ಸೋಣ ಅಂತ. ಯಾಕೆಂದರೆ ಅವ್ನಿಗೆ ಇಲ್ಲಿ ನಾರ್ಮಲಾಗಿ ಇಲ್ಲಿ ಚಂದ್ರಪಟ್ಟಣದಲ್ಲಿ ತೋರಿಸಿದ್ರೆ ಹುಷಾರೇ ಆಗಲ್ಲ, ಹಾಸನ್ಗೆ ಕರ್ಕೊಂಡು ಹೋಗ್ಬೇಕು. ಪಾರ್ಸಲ್ಲು ಫೋನ್ ಮಾಡಿದ್ದೆ, ಇನ್ನೊಂದು ಐದು ನಿಮಿಷ ಬರ್ತಾಯಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲೇ ಬರ್ತಾಯಿದ್ದಾರಂತೆ. ಬಂದಿದ್ದ ತಕ್ಷಣವೇ ಕಾರಿಗೆ ಹಾಕ್ಕೊಂಡು ಹೊರಡೋದೆ. ಟೋಕನ್ ತೊಗೊಳಕ್ಕೆ ಹೇಳಿದ್ದೀನಿ ಹಾಸನಲ್ಲಿ ಫ್ರೆಂಡಿಗೆ, ತೊಗೊಂಡಿರ್ತಾರೆ ಟೋಕನ್ನು, ಡೈರೆಕ್ಟ್ ಹೋಗಿ ತೋರ್ಸೋದು ಅಷ್ಟೇ. ತಡಿ, ನೀವು ಮತ್ತೆ ಬಾಗಲಕೋಟೆಗೆ ಬರ್ಬೇಕಲ್ಲ, ನಿಮ್ಮದು ಟೈಮ್ ವೇಸ್ಟು. ನಾವು ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಸರಿ. ಅದೇನು ಚಿನ್ನ ಅದು ಬಂದಿದ್ದು? ಇದೇನಿದು ಬಾಕ್ಸು? ಬಾಕ್ಸ್ ಏನದು? ಏನದು ನಮಗೂ ಗೊತ್ತಿಲ್ಲ ಏನು ಅಂತ. ಮನೆಗೆ ಹೋಗ್ಬಿಟ್ಟು ಓಪನ್ ಮಾಡಿ ನೋಡೋಣ, ಓಕೆನಾ?
ಮತ್ತು ನಾನು ಹೇಳ್ದಂಗೆ ಅವನ್ನ ರಾಜೀವ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲಿಲ್ಲ. ಯಾಕೆಂದರೆ ಅವ್ನು ನನ್ನ ಫ್ರೆಂಡು ಇಲ್ಲೇ ವಿನಯ್ ಡಾಕ್ಟ್ರ್ ಇದ್ದರೆ ತುಂಬ ಚೆನ್ನಾಗಿ ನೋಡ್ತಾರೆ, ಇಲ್ಲೇ ತೋರಿಸು ಅಂತ ಹೇಳ್ದ. ಯಾಕೆಂದರೆ ಅವ್ನ ಪಾಪನೂ ಅಲ್ಲೇ ತೋರಿಸ್ತಾ ಇದ್ದ. ಸೊ ಆಯಿತು ಅಲ್ಲೇ ತಗೋ ಟೋಕನು ಅಂತ ಹೇಳಿದ್ದೆ, ಟೋಕನ್ ತೊಗೊಂಡಿದ್ದ. ಟೋಕನ್ ಎಲ್ಲ ತೊಗೊಂಡೆಲ್ಲ ಆಗಿತ್ತು, ಹೋದ್ವಿ. ಮತ್ತೆ ಬ್ಲಡ್ ಚೆಕಪ್ ಮಾಡಬೇಕು ಅಂದರು ಡಾಕ್ಟ್ರು ನೋಡಿ.
ಹೋಗಿ ಬ್ಲಡ್ ತೊಗೊಂಡು ಬರ್ಬೇಕು ನಾನು ಬಿರಿಯಾನಿಗೆ ಬ್ಲಡ್ ತೊಗೊಬೇಕು.
ಸೊ ಮತ್ತೆ ಬ್ಲಡ್ ಚೆಕಪ್ ಮಾಡಿಸಿದ್ವಿ. ಸ್ವಲ್ಪ ಸಿ ಬಿ ಸಿ ಎಲ್ಲ ಸ್ವಲ್ಪ W B C C B C ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು, ಅಂದರೆ ಇನ್ಫೆಕ್ಷನ್ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು.
ಯಾರು ಚಿನ್ನ? ಚಿನ್ನ ಏನು ಮಾಡಿದ್ರು ಅಲ್ಲಿ?
ವಿನಯ್ ಡಾಕ್ಟ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನೋಡಿದ್ರು. ಮತ್ತು ಟ್ಯಾಬ್ಲೆಟ್ಸು ಸಿರಪ್ ಎಲ್ಲ ಕೊಟ್ಟು ಕಳಿಸಿದ್ರು. ಏನು ಹೆದ್ರುಕೋಬೇಡಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಅವನಿಗೆ ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ಮು ಅಂದರೆ ಸ್ವಲ್ಪ ಕಡ್ತ, ಮೈಯಲ್ಲೆಲ್ಲ ಕಡ್ತ ಜಾಸ್ತಿ ಆಗಿತ್ತು. ಸೊ ನೈಟೆಲ್ಲ ನಿದ್ದೆನೇ ಮಾಡ್ತಾ ಇರಲಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು ಪ್ರಾಬ್ಲಮ್ಮು. ಅಲ್ಲಿಂದ ಹೊರಟ್ವಿ. ಹೊರಟಿದ್ದು ಡೈರೆಕ್ಟು ಸಾಸಲಪುರಕ್ಕೆ ಕರ್ಕೊಂಡು ಹೋದೆ, ಯಾಕೆಂದರೆ ಅಲ್ಲೇ ಬಿಟ್ಬಿಡೋಣ ಅಂತ, ಅಲ್ಲೇ ಇರಲಿ, ಮನೇಲಿ ಯಾರೂ ಇಲ್ವಲ್ಲ ಅದಕ್ಕೋಸ್ಕರ. ಮತ್ತು ಅಲ್ಲಿ ಕೋಳಿಗಳು ಜಗಳ ಆಡ್ತಾಯಿದ್ದು ನೋಡ್ತಾ ಇದ್ದೀರ. ಜಗಳ ಜಗಳ ಎಲ್ಲ ನೋಡಿಕೊಂಡು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ನೋಡು ಹೆಂಗೆ ಆಟ ಆಡ್ತಿದ್ದಾವೆ.
ಎಲ್ರಿಗೂ ನಮಸ್ಕಾರ, ಬಾಯ್.